ನಮಸ್ಕಾರ ಸ್ನೇಹಿತರೆ, Gnanavi's aduge maneಗೆ ಸ್ವಾಗತ. ಹಾಲು ಮತ್ತು ಬಾಳೆಹಣ್ಣು ಯೂಸ್ ಮಾಡಿ ಈ ರೀತಿ ಸ್ವೀಟ್ ready ಮಾಡ್ಕೋಬೋದು. ಈ ಸ್ವೀಟು ಯಾವ ಬೇಕ್ರಲ್ಲೂ ಕೂಡ ಸಿಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಬಾಯಲ್ಲಿಟ್ಟರೆ ಹಾಗೆ ಕರಗೋಗುತ್ತೆ. ಇದೇನು ಖರ್ಚೇನು ಜಾಸ್ತಿ ಆಗಲ್ಲ. ಆಲ್ಮೋಸ್ಟ್ ಹಾಲು ತಂದೆ ತರ್ತೀವಿ, ಬಾಳೆಹಣ್ಣು ಕೂಡ ಇರುತ್ತೆ. ಒಂದು ಕಪ್ ಹಾಲು, ಒಂದು ಮೂರು ಬಾಳೆಹಣ್ಣು, ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಒಂದು ಇಪ್ಪತ್ತು ಗ್ರಾಮ್ ಅಷ್ಟು ಬೆಣ್ಣೆ ಹಾಕ್ಕೊಂಡಿದ್ದೀನಿ. ಈ ಬೆಣ್ಣೆ ಎಲ್ಲ ಕ್ಲೀನಾಗಿ ಈ ರೀತಿ ಕರಗಿಸ್ಕೊತಾ ಇದ್ದೀನಿ ನೋಡಿ. ಇಷ್ಟು ಕ್ಲೀನಾಗಿ ಕರಗಿಸ್ಕೋಬೇಕು ನಾವು ಬೆಣ್ಣೆನ. ಬೆಣ್ಣೆ ಇಲ್ಲ ಅಂದರೆ ಇಲ್ಲಿ ತುಪ್ಪ ಕೂಡ ಹಾಕೋಬೋದು. ಇಲ್ಲ ತುಪ್ಪ ಇಲ್ಲ ಬೆಣ್ಣೆ ಎರಡರಲ್ಲಿ ಯಾವ್ದಾರ ಒಂದು ಹಾಕ್ಕೊಂಡ್ರು ಓಕೆ. ಈ ಮೂರು ಬಾಳೆಹಣ್ಣು ತಗೊಂಡಿದ್ದೆ ನೋಡಿ, ಇಷ್ಟು ಕ್ಲೀನಾಗಿ ಹಣ್ಣಾಗಿರಬೇಕು. ಈ ಬಾಳೆಹಣ್ಣು ತುದಿ ಎಲ್ಲ ಕಟ್ ಮಾಡ್ಕೊತಾ ಇದ್ದೀನಿ. ಅಂದರೆ ಎಡ್ಜೆಲ್ಲ ಕಟ್ ಮಾಡಿಕೊಂಡ್ರು ಕ್ಲೀನಾಗಿ ಈ ರೀತಿ ಬ್ಲಾಕ್ ಇರೋದೆಲ್ಲ ಕಟ್ ಮಾಡಿಕೊಂಡು ಸಿಪ್ಪೆ ಓಪನ್ ಮಾಡ್ಕೊತಾ ಇದ್ದೀನಿ. ಬಾಳೆಹಣ್ಣು ಇಷ್ಟು ಹಣ್ಣಾಗಿರಬೇಕು, ನಾವು ತಿನ್ನೋದಕ್ಕೆ ತಗೋತೀವಲ್ವ ಆ ರೀತಿ ಹಣ್ಣಾಗಿರಬೇಕು, ಕಾಯಿ ಥರ ಇರಬಾರ್ದು. ಈ ರೀತಿ ಚೆನ್ನಾಗಿ ಹಣ್ಣಾಗಿರಬೇಕು. ಇಷ್ಟು ಹಣ್ಣಾಗಿದ್ರೆ ಕರೆಕ್ಟಾಗಿ ಬರುತ್ತೆ ನಾವು ಮಾಡೋ ಸ್ವೀಟು. ಇದನ್ನೆಲ್ಲ ಸಿಪ್ಪೆ ಓಪನ್ ಮಾಡಿ ಇಟ್ಕೊಂಡು ಕ್ಲೀನಾಗಿ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ನೋಡಿ, ಇಷ್ಟು ಚಿಕ್ಕ ಪೀಸಾಗಿ ಕಟ್ ಮಾಡಿಕೊಂಡ್ರೆ ನಮಗೆ ಬಾಳೆಹಣ್ಣು ಬೇಗ ಸಾಫ್ಟ್ ಆಗಿಬಿಡುತ್ತೆ ಹುರ್ಕೋಬೇಕಾದ್ರೆ. ಇಷ್ಟೆಲ್ಲ ಕಟ್ ಮಾಡ್ಕೊಂಡಿದ್ದಾದಮೇಲೆ ಬಾಣಲಿಲಿ ತುಪ್ಪ ಬಿಸಿ ಮಾಡ್ಕೊಂಡಿದ್ನಲ್ಲ, ಅದಕ್ಕೆ ಈ ಬಾಳೆಹಣ್ಣು ಹಾಕ್ಕೊಂಡು ಕ್ಲೀನಾಗಿ ಮೀಡಿಯಮ್ ಫ್ಲೇಮಲ್ಲ, ಹೈ ಫ್ಲೇಮು ಅಲ್ಲ, ಲೋ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಕ್ಲೀನಾಗಿ ಹುರ್ಕೋಬೇಕು. ನೋಡಿ, ಈ ರೀತಿ ಕಲರ್ ಚೇಂಜ್ ಆಗೋವರೆಗೂ ನಾವು ಹುರ್ಕೋಬೇಕಾಗುತ್ತೆ. ನಾವು ಹುರಿಬೇಕಾದ್ರೆ ಈ ರೀತಿ ಕಲರ್ ಚೇಂಜ್ ಆಗುತ್ತೆ. ಬಾಳೆಹಣ್ಣು ಬೆಣ್ಣೆನಲ್ಲಿ ಹುರ್ಕೋಬೇಕಾದ್ರೆ, ತುಪ್ಪದಲ್ಲಿ ಹುರ್ಕೋಬೇಕಾದ್ರೂ ಕೂಡ ಇದೇ ರೀತಿ ಕಲರ್ ಚೇಂಜ್ ಆಗಿರುತ್ತೆ. ಯೆಲ್ಲೋ ಕಲರ್ ಬಂದೈತೆ ನೋಡಿ, ನಾವು ಯಾವ ಫುಡ್ ಕಲರು ಹಾಕಿಲ್ಲ, ಯೆಲ್ಲೋ ಕಲರ್ ಬಂದೈತೆ. ಈ ಥರ ಸಾಫ್ಟೇ ಆಗೋಗುತ್ತೆ. ನಾವು ಹುರ್ಕೋಬೇಕಾದ್ರೆ ಆ ಸ್ಪೂನಲ್ಲಿ ಹಿಂಗೆ ತಿರುಗಿಸ್ಕೊತಾ ಇರ್ತೀವಲ್ವ, ಸಾಫ್ಟ್ ಆಗೋಗುತ್ತೆ. ಇಷ್ಟಾದಮೇಲೆ ಕ್ಲೀನಾಗಿ ಇದನ್ನ ಸಾಫ್ಟ್ ಮಾಡ್ಕೋಬೇಕು. ಬೆಣ್ಣೆ ಥರ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು ನಾವು ಇದನ್ನು. ಈ ರೀತಿ ಮಿಕ್ಸ್ ಮಾಡಿಕೊಂಡ್ರೆ ಇದು ನೋಡಿ ಈ ರೀತಿ ಬೆಣ್ಣೆ ಥರ ಆಗೈತೆ. ಆವಾಗ ಇದಕ್ಕೆ ನಾವು ಹಾಲು ಹಾಕ್ಕೊಂಡು ಇನ್ನೊಂದ್ಸರಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಇದು ready ಆದಮೇಲೆ ಇವಾಗ ಹಾಲು ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ಮೂರು ಬಾಳೆಹಣ್ಣಿಗೆ ಒಂದು ಕಪ್ ಹಾಲು ಸಾಕಾಗೈತೆ. ಇಷ್ಟು ಒಂದು ಇನ್ನೂರು ಮಿಲಿಯಷ್ಟು ಹಾಲಾದರೆ ಸಾಕು. ನೋಡಿ, ಈ ರೀತಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಬೇಕು. ನೋಡಿ, ಈ ರೀತಿ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಇದಿನ್ನೂ ರೆಡಿಯಾಗಿಲ್ಲ, ಇನ್ನೂ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾವು ಮಜ್ಜಿಗೆ ಮಾಡ್ತೀವಲ್ವ ಆ ರೀತಿ ಈ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಈ ರೀತಿ ಮಿಕ್ಸ್ ಮಾಡಿಕೊಂಡ್ರೆ ಅದು ಕ್ಲೀನಾಗಿ ಮಿಕ್ಸ್ ಆಗ್ತಾಯಿದ್ದಿಲ್ಲ. ಅದಕ್ಕೆ ನೋಡಿ ಈ ರೀತಿ ಮಜ್ಜಿಗೆ ಮಾಡೋ ರೀತಿಯಲ್ಲಿ ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದನ್ನು ಅಷ್ಟೇ ಒಂದು ಐದರಿಂದ ಒಂದು ಆರು ನಿಮಿಷ ಬೇಕಾಗುತ್ತೆ ಇದನ್ನು ಮಿಕ್ಸ್ ಮಾಡೋದಕ್ಕೆ. ಈ ರೀತಿ ಬಾಳೆಹಣ್ಣು ಒಂದು ಕೂಡ ಇರಬಾರ್ದು, ಸಾಫ್ಟಾಗಿ ಆಗಿರಬೇಕು. ನಾವು ಪೇಸ್ಟ್ ಮಾಡ್ಕೋತೀವಲ್ವ ಆ ರೀತಿ ಇರಬೇಕಿದು. ಆ ರೀತಿ ಇದ್ರೇ ನಮಗೆ ಸ್ವೀಟು ತುಂಬ ಚೆನ್ನಾಗಿ ಬರೋದು. ಬಾಯಲ್ಲಿಟ್ಟರೆ ಹಾಗೆ ಕರಗೋಗುತ್ತೆ. ಅದಕ್ಕೆ ಈ ರೀತಿ ನಾವು ಮಾಡ್ಕೊಂಡು ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ರೀತಿ ಎತ್ತರೆ ರಿಬ್ಬನ್ ಬೀಳುತ್ತಲ್ಲ ಆ ರೀತಿ ಬೀಳಬೇಕು ಗಟ್ಟಿಯಾಗಿ. ದೋಸೆ ಹಿಟ್ಟಿಗಿಂತ ಸ್ವಲ್ಪ ಗಟ್ಟಿ ಇರಬೇಕಿದು. ಅದಕ್ಕೆ ready ಮಾಡಿ ಇಟ್ಕೊಂಡ್ಮೇಲೆ ಇದು ಸ್ವೀಟು ಅಂತಂದಮೇಲೆ ಇದಕ್ಕೆ ಸ್ವಲ್ಪ ಸ್ವೀಟ್ ಬೇಕಲ್ವ ಅದಕ್ಕೆ ಒಂದು ಮೂರು ಸ್ಪೂನಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಸಾಕು ಮೂರು ಸ್ಪೂನೇ ಸಕ್ಕರೆ. ಇದಕ್ಕೆ ಮೂರು ಸ್ಪೂನ್ ಸಕ್ಕರೆಗೆ ಒಂದು ಸ್ಪೂನಷ್ಟು ನೀರು ಹಾಕ್ಕೊಂಡು ಇದನ್ನು ಫುಲ್ಲು ಕರಗಿಸ್ಕೋಬೇಕು. ಅಂದರೆ ಕ್ಯಾರಮೆಲ್ ಬರುತ್ತಲ್ಲ, ಆ ರೀತಿ ನಾವು ಕಲರ್ ಚೇಂಜ್ ಆಗೋ ರೀತಿ ನಾವು ಸಕ್ಕರೆನ ಕರಗಿಸ್ಕೋಬೇಕಾಗುತ್ತೆ. ಇದನ್ನು ಟೈಮ್ ಅಷ್ಟೇ ಒಂದು ಹತ್ತು ನಿಮಿಷ ಟೈಮ್ ತಗೊಳುತ್ತೆ ಇದು. ಇದು ಈ ಸ್ವೀಟ್ ಮಾಡೋದಕ್ಕೆ ನಮಗೆ ಮಿನಿಮಮ್ ಅಂದರೂ ಒಂದು ಹಾಫ್ ಆನ್ ಅವರ್ ಬೇಕಾಗುತ್ತೆ ಈ ಸ್ವೀಟ್ ಮಾಡ್ಕೋದಕ್ಕೆ. ನೋಡಿ, ಈ ರೀತಿ ನೀ ಎಲ್ಲ ಕರಗುತ್ತೆ. ಕರಗಿದಾದಮೇಲೆ ಆ ಸಕ್ಕರೆದು ಕಲರ್ ಚೇಂಜ್ ಆಗುತ್ತೆ. ನೋಡಿ, ಈ ರೀತಿ ಸ್ವಲ್ಪ ಕಲರ್ ಚೇಂಜ್ ಆಗಿದ ತಕ್ಷಣವೇ ಟಕ್ ಅಂತ ನೋಡಿ ಈ ರೀತಿ ನೊರೆ ಬರುತ್ತೆ. ನೊರೆ ಬಂದಿದ ತಕ್ಷಣವೇ ಒಂದು ಅರ್ಧ ನಿಮಿಷದಲ್ಲಿ ನಮಗೆ ಈ ಥರ ಕಲರ್ ಚೇಂಜ್ ಆಗಿಬಿಡುತ್ತೆ. ಇಷ್ಟು ಕಲರ್ ಚೇಂಜ್ ಆಗಿದ್ಮೇಲೆ ನಾವು ಅದೇ ಥರ ಟ ಪಟ್ ಅಂತ ಎತ್ತಿ ಒಂದು ಬೌಲ್ಗೆ ಹಾಕಬೇಕಾಗುತ್ತೆ. ಇಲ್ಲಾಂದರೆ ಗಟ್ಟಿಯಾಗಿ ಚಾಕ್ಲೇಟ್ ಥರ ಆಗ್ಬಿಡುತ್ತೆ. ಒಂದು ನಿಮಿಷ ಬಿಟ್ಟರೆ ಸಾಕು, ಗಟ್ಟಿಯಾಗಿ ಇದು ಚಾಕ್ಲೇಟ್ ಥರ ಆಗ್ಬಿಡುತ್ತೆ ಈ ಕ್ಯಾರಮೆಲ್ಲು. ನೋಡಿ, ಹಾಕ್ಕೊಂಡು ಒಂದು ಬೌಲ್ಗೆ ಈ ರೀತಿ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊತಾ ಇದ್ದೀನಿ. ನಮಗೆ ಆ ಸ್ವೀಟ್ಗೆ ಫುಲ್ಲು ನಮಗೆ ಸಕ್ಕರೆ ಹೋಗಬೇಕು, ಅದಕ್ಕೆ ಈ ರೀತಿ ಸ್ಪ್ರೆಡ್ ಮಾಡ್ಕೊತಾ ಇದ್ದೀನಿ. ಈ ಥರ ಬೌಲ್ಗೆ ಹಾಕ್ಕೊಂಡು ಈ ರೀತಿ ಸ್ಪ್ರೆಡ್ ಮಾಡಿಕೊಂಡ್ರೆ ಎಲ್ಲ ಕಡೆ ಸಕ್ಕರೆ ಅಂಶ ಬರುತ್ತೆ, ಸ್ವೀಟ್ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಆದಮೇಲೆ ಈ ರೀತಿ ಆಗಿದ್ಮೇಲೆ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದಂಥ ಬಾಳೆಹಣ್ಣು ಮತ್ತು ಹಾಲು ಇದಕ್ಕೆ ಹಾಕ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಹಾಕ್ಕೋಬೇಕು. ಈ ಸ್ವೀಟ್ ಅಂತೂ ಯಾವ ಬೇಕ್ರಲ್ಲೂ ಸಿಗಲ್ಲ, ಅಷ್ಟು ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸರಿ ಮಾಡಿದ್ರೆ ಮತ್ತೆ ಮಾಡಬೇಕು ಅನ್ಕೋತೀರ, ಅಷ್ಟು ತುಂಬ ಅದ್ಭುತವಾಗಿರುತ್ತೆ ಈ ಸ್ವೀಟ್ ಅಂತೂ. ಟೇಸ್ಟ್ ಅಂತೂ ಹೇಳಲೇಬಾರ್ದು, ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಎಲ್ಲ ಒಂದು ಲೆವೆಲ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಮಾಡ್ಕೊಂಡಿದ್ದಾದ್ಮೇಲೆ ಒಂದು ಲೆವೆಲ್ ಮಾಡ್ಕೊಂಡಿದ್ದಾದಮೇಲೆ ಇದನ್ನೆತ್ತಿ ಫ್ರಿಜ್ಗೆ ಇಕ್ಕಬೇಕಾಗುತ್ತೆ. ಒಂದು ಐದು ಅವರಂತೂ ಫ್ರಿಜ್ಗೆ ಇಡಲೇಬೇಕು. ಇದನ್ನು ಸ್ವಲ್ಪ ಗಟ್ಟಿ ಆಗಬೇಕು. ನೋಡಿ, ಒಂದು ಐದರಿಂದ ಆರು ಅವರು ನಾನು ಇಟ್ಟಿದ್ದೆ ಫ್ರಿಜ್ಗೆ, ಒಂದು ಆರು ಅವರ್ ಇಟ್ಟಿದ್ದೆ ಅಂದ್ಕೊಳ್ಳಿ. ಆರು ಅವರ್ ಆದಮೇಲೆ ತೆಗ್ದಿದ್ದೀನಿ. ಇದು ನೋಡಿ, ಇಷ್ಟು ಚೆನ್ನಾಗಿ ಬಂದೈತೆ. ನೋಡಿ, ಕಟ್ ಮಾಡ್ತೀನಿ ನೋಡಿ, ಸಾಫ್ಟಾಗಂತೂ ತುಂಬ ಸಾಫ್ಟಾಗೈತೆ, ತಿನ್ನೋಕ್ಕೂ ಅಷ್ಟೇ ತುಂಬ ರುಚಿಯಾಗೈತೆ. ನೀವು ಒಂದು ಸಲ ಟ್ರೈ ಮಾಡಿ, ಮಕ್ಳಿಗಂತೂ ತುಂಬಾ ಇಷ್ಟ ಆಗುತ್ತೆ, ಅಷ್ಟು ರುಚಿಯಾಗಿರುತ್ತೆ ಈ ಸ್ವೀಟು. ಈ ಸ್ವೀಟ್ ಬಂದು ಯಾವ ಐಸ್ ಕೇಕ್ಕಿಂತ ಏನು ಕಮ್ಮಿ ಇಲ್ಲ, ಅಷ್ಟು ಚೆನ್ನಾಗೈತೆ. ತುಂಬ ಹೆಲ್ತ್ಗೂ ಕೂಡ ತುಂಬಾ ಒಳ್ಳೆಯದು, ಮಕ್ಳಿಗಂತೂ ತುಂಬಾ ಒಳ್ಳೆಯದು. ಬಾಳೆಹಣ್ಣು ಮತ್ತು ಹಾಲು ಹಾಕಿರೋದ್ರಿಂದ ತುಂಬಾ ಚೆನ್ನಾಗೂ ಇರುತ್ತೆ. ಮಕ್ಳಿಗೆ ಕೆಲವು ಮಕ್ಕಳು ಬಾಳೆಹಣ್ಣು ತಿನ್ನಲ್ಲ, ಕೆಲವು ಮಕ್ಕಳು ಹಾಲು ಕುಡಿಯಲ್ಲ. ಈ ರೀತಿ ಸ್ವೀಟ್ ಮಾಡಿಕೊಂಡ್ರೆ ಹಾಲು ಬಾಳೆಹಣ್ಣು ಎರಡೂ ಮಿಕ್ಸ್ ಆಗಿರುತ್ತೆ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಒಂದು ಸಲ ಟ್ರೈ ಮಾಡಿ, ಈ ತುಂಬಾ ಚೆನ್ನಾಗಿ ಮಾಡ್ಬೋದು. ಖರ್ಚು ಏನು ಅಷ್ಟು ಜಾಸ್ತಿ ಆಗಲ್ಲ, ಕಮ್ಮಿ ಖರ್ಚೆಲ್ಲ ನಾವು ಮಾಡ್ಕೋಬೋದು. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆಯ್ತು ಅಂತ ಅನ್ಕೊತೀನಿ. ವಿಡಿಯೋ ಇಷ್ಟ ಆಗಿರೋ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. Thank you for watching.